Hi friends, welcome back to my channel Grow with Aira. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸಖತ್ತು ಬೇಜಾರಾಗಿರೋ ದಿನ, ಹಾಗಾಗಿ ಒಂಥರ ಬೇಜಾರಾಗ್ತಾಯಿತ್ತು ಬೆಳಗ್ಗೆಯಿಂದನೇ. ಎಲ್ಲ ಹೊರಟಿದ್ರು. ಇವತ್ತು ಮಿಡ್ ನೈಟು ಅವ್ರದ್ದು ಫ್ಲೈಟ್ ಇತ್ತು. ನಮ್ಮ ಐರಾ, ಅಗಸ್ತ್ಯ ಎಲ್ಲರೂ ಹೊರಟಿದ್ದಾರೆ. ಹಾಗಾಗಿ ಸಖತ್ ಬೇಜಾರಾಗ್ತಾಯಿತ್ತು. ಬೆಳಗ್ಗೆನೇ ಎಲ್ಲ ಪ್ಯಾಕಿಂಗ್ ಎಲ್ಲ ಫೈನಲೈಸ್ ಆಗ್ತಾಯಿತ್ತು. ಎಲ್ಲ ತೊಗೊಬಂದು ಬಟ್ಟೆಗಳು ಅದು ಇದು ಎಲ್ಲ ಸೂಟ್ಕೇಸ್ಗೆಲ್ಲ ತುಂಬಿ ನಾನು ಮಾಡಿರೋದು ಐಟಮ್ಸ್ಗಳೆಲ್ಲ ಅದೆಲ್ಲ ಪ್ಯಾಕ್ ಮಾಡಿ ವೆಯ್ಟ್ ಮಾಡಿ ವೆಯ್ ಮಾಡಬೇಕಲ್ವ, ಎಷ್ಟು ಜಾಸ್ತಿ ಇದೆಯಾ ಏನೋ ಎತ್ತ ಅಂತ ಅಂದ್ಬಿಟ್ಟು ಅದೆಲ್ಲ ಫುಲ್ ಬ್ಯುಸಿ ಇತ್ತು. ಮಿಡ್ ನೈಟು 1 o'clockಗೆ ಮನೆ ಬಿಡ್ತಾರೆ. ಹಾಗಾಗಿ ಇವತ್ತೆಲ್ಲ ಫುಲ್ ಇದೆ ಬ್ಯುಸಿ. ಎಲ್ಲ ಐಟಮ್ಸ್ ಎಲ್ಲ ಮಾಡಿಕೊಟ್ಟಿದ್ದೆ ನಾನು. ಅದೆಲ್ಲ ಈಗ ಪ್ಯಾಕ್ ಮಾಡಿ ಮಾಡಿ ಇದು ಬಟ್ಟೆಗಳು ಅದು ಇದೆಲ್ಲ ಇಟ್ಕೊಂಡು ಇದೆಲ್ಲ ಇಟ್ಕೊಂಡು ಅವರು ಸುಮಾರು ಶಾಪಿಂಗ್ ಎಲ್ಲ ಮಾಡಿಬಿಟ್ಟಿದ್ರು. ಜಾಸ್ತಿ ಆಗುತ್ತೆ, ಏನು ಜಾಸ್ತಿ ಮಾಡೋಕ್ಕೆ ಹೋಗ್ಬೇಡ, ಆಮೇಲೆ ಇಲ್ಲೇ ಬಿಟ್ಟು ಹೋಗ್ಬೇಕಾಗುತ್ತೆ ಅಂತೆಲ್ಲ ಅಂತಿದ್ರು. ಅಂದರೂ ನಮ್ಮ ಮನಸ್ಸೆಲ್ಲ ತಡಿಬೇಕಲ್ಲ, ನಾನು ಸುಮಾರು ಐಟಮ್ಸ್ ಎಲ್ಲ ಮಾಡಿದ್ದೆ. ಇನ್ನೂ ಸ್ವಲ್ಪ ಮಾಡಬೇಕಾಗಿತ್ತು, ಬಟ್ ಬೇಡ ಅಂದ್ಬಿಟ್ರು, ಜಾಸ್ತಿ ಮಾಡೋಕ್ಕೆ ಅಂತ.
ಯಾರಿಗೂ ಬುದ್ಧಿನೇ ಇಲ್ಲ.
ಇವತ್ತು ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಮಕ್ಕಳನ್ನ ಅಂದ್ಬಿಟ್ಟು ಸ್ನಾನ ಮಾಡಿಸ್ಕೊಂಡು ರೆಡಿಯಾಗಿ ಹೋಗಿ ದೇವಸ್ಥಾನ ಮುಗಿಸ್ಕೊಂಡು ಬರ್ತಾಯಿದ್ದೀನಿ. ನಾನು, ಐರಾ, ಅಗಸ್ತ್ಯ ಎಲ್ಲ ಹೋಗಿದ್ವಿ. ಒಂಥರ ಬೆಳಗ್ಗೆಯಿಂದನೇ ಬೇಜಾರಾಗ್ತಾಯಿತ್ತು ಇವತ್ತು. ಟೆಂಪಲ್ಗೆ ಹೋಗ್ಬಿಟ್ಟು ಮಕ್ಕಳಿಗೆಲ್ಲ ದೇವರ ಆಶೀರ್ವಾದ ತೊಗೊಂಡು, ಇದು ನೋಡಿ KR circle, ಇದು ಪ್ಯಾಲೇಸ್ ಮುಂದ್ಗಡೆ ಸಾರಿ ಇದೆಯಲ್ಲ ಅದು ಸ್ಟ್ಯಾಚು. ಅಲ್ಲಿಂದ ಬರ್ತಾ ಏನಾದರೂ ಮಕ್ಕಳಿಗೆ ಒಂದು ಟಾಯ್ಸ್ ಎಲ್ಲ ತಗೊಡೋಣ ಅಂತ ಅಂದ್ಬಿಟ್ಟು ಟಾಯ್ಸ್ ಶೋರೂಮ್ಗೆ ಅಂತ ಕರ್ಕೊಂಡು ಹೋಗ್ತಾಯಿದ್ವಿ. ತುಂಬ
ಸಿಯಾ ಅಯ್ಯಪ್ಪ.
ಅಯ್ಯಪ್ಪ.
ನಿಧಾನ ನಡೀಲಿ.
ಮಾಮ ಫೋರ್ತಿದು ಹೋಗ್ತಾ ಇದೆ ತಾತ ಅಂತ.
ಹಾಂ,
ಮಾಮ ಏನು ಬುದ್ಧ ಇಲ್ಲ.
ಬುದ್ಧೇ ಇಲ್ಲ ಮಾಮಂಗೆ.
ಕೊಳ್ಳೆ.
ಇಲ್ಲ, ಮಾಮ ಏನು ಬುದ್ಧ ಇಲ್ಲ.
ಹೌದಾ? ಮತ್ ಬುದ್ಧಿ ಇಲ್ದಿದ್ದರಿಂದ ಏನಕ್ಕೆ ನನ್ನ ಜೊತೆ ಬೆಸ್ಟ್ ಫ್ರೆಂಡ್ ಆಗಿದ್ದಾರೆ ನೀನು?
ನಮ್ಮ ಮಾಮ ಜೊತೆಗೆ ನಿಮ್ದು ಫಸ್ಟ್ ಬುದ್ಧಿ ಇಲ್ಲ.
ಮಾತೆತ್ತಿದ್ರೆ ಐರಾ ಎಲ್ರಿಗೂ ಯಾರಿಗೂ ಬುದ್ಧಿಯೇ ಇಲ್ಲ, ಯಾರಿಗೂ ಬುದ್ಧಿಯೇ ಇಲ್ಲ ಅಂತ ಇರುತ್ತೆ. ಅದೊಂದು ಇಟ್ಕೊಂಡ್ಬಿಟ್ಟಿದೆ ಚೆನ್ನಾಗಿ. ಟಾಯ್ಸ್ದು ಶೋರೂಮ್ಗೆ ಬಂದ್ವಿ. ಇಲ್ಲೆಲ್ಲ ಬೈಸಿಕಲ್ಸ್ಗಳು ಎಲ್ಲ ಬ್ರ್ಯಾಂಡೆಡ್ ಬೈಸಿಕಲ್ಸು. ನಿಜವಾಗ್ಲೂ ತುಂಬಾ ತುಂಬ ಒಳ್ಳೆ ವೆರೈಟೀಸ್ ಇದೆ, ತುಂಬಾ ವೆರೈಟೀಸ್ ಇದೆ ಮತ್ತು ತುಂಬ ಒಳ್ಳೆ ಸೈಕಲ್ಸ್ಗಳು ಬ್ರ್ಯಾಂಡೆಡ್ದು. ಇದು ಒಳ್ಳೆ ಶೋರೂಮು. ನಿಮಗೆ ಬೇಕು ಅಂತ ಅಂದರೆ ನಾನು ಲಿಂಕ್ ಕಳಿಸ್ತೀನಿ ಇದ್ರದ್ದು. ಇದು ಏನು ಅಂತಂದರೆ ಹಳೇದೇ ಎಕ್ಸ್ಚೇಂಜ್ ಮಾಡಿಬಿಟ್ಟು ಬೇಕಾದರೆ ಕೊಡ್ತಾರೆ. ತುಂಬ ಒಳ್ಳೆ ರೀಸನಬಲ್ ಪ್ರೈಸು, ಕಡಿಮೆ ಮಾಡ್ತಾರೆ, ಡಿಸ್ಕೌಂಟ್ಸ್ ಇದೆ ತುಂಬ. ನನ್ನ ವೀಡಿಯೋ ನೋಡ್ಕೊಂಡು ಯಾರು ಹೋದರೆ ಡಿಸ್ಕೌಂಟ್ ಮಾಡಿಕೊಡ್ತೀನಿ ಅಂತಲೂ ಹೇಳಿದ್ದಾರೆ. ಯಾರಿಗಾರು ಬೇಕು ಅಂತಂದರೆ ಹೇಳಿ. ನನಗೆ ಯಾರು ನನ್ನ ಯೂಟ್ಯೂಬ್ ಫ್ರೆಂಡ್ ಒಬ್ಬರು ಹೇಳಿದರು, ಕೇಳಿ ಮೇಡಮ್, ಕೇಳಿಬಿಟ್ಟು ನನಗೆ ಹೇಳಿ, ನಾನು ಬಂದು ತೊಗೊಂಡೋಗ್ಬೇಕು ಅಂತ ಹೇಳಿದರು. ಅದಕ್ಕೆ ಇದೇ ಶೋರೂಮ್ಗೆ ಹೋಗಬೇಕು ಅಂದ್ಕೊಂಡು ನಾನು ಹೋಗಿದ್ದೀನಿ. ಬೈಸಿಕಲ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಒಳ್ಳೆ ಬ್ರ್ಯಾಂಡೆಡ್ದು ಎಲ್ಲನೂ ಸಖತ್ತಾಗಿದೆ, ಒಳ್ಳೆ ತುಂಬ ವೆರೈಟೀಸ್ ಇದೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತೊಗೋಬೋದು. ಹೇಳಿದರು ಅವರು, ತುಂಬ ನಾನು ರೀಸನಬಲ್ ರೇಟ್ ಹಾಕ್ಕೊಡ್ತೀನಿ, ಹೇಳಿ ಮೇಡಮ್ ಯಾರು ಬಂದರೆ ಅಂತ ಹೇಳಿದ್ದಾರೆ. ಯಾರಾದರೂ ಹೋದರೆ ನನಗೆ ಇನ್ಫಾರ್ಮ್ ಮಾಡಿ, ನಾನು ಅದ್ರದ್ದು ಲಿಂಕೆಲ್ಲ ಕಳಿಸಿರ್ತೀನಿ. ಅಲ್ಲಿ ಮಕ್ಕಳಿಗೆ ಸಣ್ಣ ಸಣ್ಣ ಟಾಯ್ಸ್ ತೊಗೊಡ್ತಾ ಇದ್ದೀನಿ ಅಷ್ಟೇ, ತುಂಬ ಜಾಸ್ತಿ ತಗೊಡ್ಬೇಡ, ಇದು ತಗೊಂಡೋಗೋಕ್ಕಾಗಲ್ಲ ಅಂತ ಹೇಳಿದರು. ವೆಯ್ಟ್ ಜಾಸ್ತಿ ಆಗಿಬಿಟ್ಟಿದೆ, ಇಲ್ಲ ಇಲ್ಲೇ ಇಟ್ಟು ಹೋಗಬೇಕು ಅಂತ. ಇದೆಲ್ಲ ಇದೆ ಆಲ್ರೆಡಿ ಮಕ್ಕಳಿಗೆ ಮನೇಲಿ ಇಲ್ಲೇ ಇದೆ, ಹಾಗಾಗಿ ಏನೂ ತಗೊಟ್ಟಿಲ್ಲ ನಾನು. ಸುಮ್ಮನೆ ಸಣ್ಣ ಪುಟ್ಟ ಟಾಯ್ಸ್ ತಗೊಡೋಣ ಅಂದ್ಬಿಟ್ಟು ಕರ್ಕೊಂಡೋಗಿದ್ದೆ. ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ, ಎಂಥ ಎಲ್ಲ ಐಟಮ್ಸು ಇದೆ, ಇಂಥದ್ದಿಲ್ಲ ಅಂತ ಇಲ್ಲ, ಅಂಥ ಒಳ್ಳೆ ಶೋರೂಮ್ ಇದು. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಮೈಸೂರಲ್ಲಿ ಯಾರಾದ್ರು ಬೇಕು ಅಂತಂದರೆ ನನ್ನ ಲಿಂಕ್ ಕಳಿಸ್ತೀನಿ ಹೇಳಿ. ತುಂಬ ಚೆನ್ನಾಗಿದೆ, ವೆರೈಟೀಸ್ ಇದೆ, ತುಂಬ ವೆರೈಟೀಸ್ ಇದೆ. ಅಗಸ್ತ್ಯಂಗಂತೂ ಕಾರ್ ಹುಚ್ಚು ಅಂದರೆ ಸಣ್ಣ ಸಣ್ಣದ ಕಾರ್ಗಳಿರುತ್ತಲ್ಲ, ಎಲ್ಲ ಬ್ರ್ಯಾಂಡೆಡ್ ಹೇಳ್ತಾನೆ, ಬಾಯಲ್ಲೇ ಇದೆ ಅವನಿಗೆ ಎಲ್ಲ ಬ್ರ್ಯಾಂಡ್, ನಮಗೆ ಗೊತ್ತಿಲ್ಲ ನಿಜವಾಗ್ಲೂ ಯಾವ್ಯಾವುದು ಅಂತ ಅಂದ್ಬಿಟ್ಟು ಅದೆಲ್ಲ ಹೇಳ್ತಾನೆ. ಸುಮಾರು ತೆಗೆಸ್ಕೊಂಡಿದ್ದ, ಅದೆಲ್ಲ ಇತ್ತು, ಒಂದು 7-8 ಕಾರಿದೆ ಅಂಥದ್ರಲ್ಲಿ ಮತ್ತೆ ನಾನು ಕಾರ್ ಬೇಕು ಕಾರ್ ಬೇಕು ಅಂತ ಇವಾಗೊಂದು 4 ಕಾರ್ ತಗೊಟ್ವಿ. ಐರಾನು ಅಷ್ಟೇ, ಒಂದು ಡಾಲು ಅದು ಇದು ಏನಾರು ತಗೊಟ್ವಿ ಅಷ್ಟೇ, ಸಣ್ಣ ಪುಟ್ಟ. ನಿಮಗೆ ಶೋರೂಮ್ ತೋರಿಸ್ತಾ ಇದ್ದೀನಿ ಅಷ್ಟೇ ನೋಡಿ, ತುಂಬಾ ಚೆನ್ನಾಗಿದೆ, ಒಳ್ಳೆಯದು. ನಿಮ್ಗೆ ಬೇಕು ಅಂದರೆ ಹೇಳಿ.
ಇಲ್ಲ, ಲಾಲಿಪಾಪ್ ಎಲ್ಲ ಇಲ್ಲ. ಬೇಡ, ಲಾಲಿಪಾಪ್ ಇಲ್ಲ, ಏನಿಲ್ಲ.
ಏನು ತಗೊಂಡೆ ಅಗಸ್ತ್ಯ ನೀನು?
ಬೇರೆ ಕಡೆ.
ತಗೋತಾ ಇದ್ದೀನಿ ಕಾಸು.
ಕಾರ್ಸ್ ಎಲ್ಲ ಇದಾವಲ್ಲ, ಬೇಡ ಬಾಪ, ಕಾರ್ಸ್ ಬೇಡ, ಬೇರೆ ತಗೋಬಾ.
ಬೇಕು ಇನ್ನು.
ಇದೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಒಂದು matsyalaya ಅಂತ ಇದೆ ಮೈಸೂರಲ್ಲಿ, ತುಂಬ ಒಳ್ಳೆಯದು. ಅದು ನೋಡೇ ಇರಲಿಲ್ಲ ನಿಜವಾಗ್ಲೂ. ಅದನ್ನು ಕರ್ಕೊಂಡೋಗೋಣ ಹೋಗೋಣ ಅಂತ ಆಗಲೇ ಇಲ್ಲ ಟೈಮು ಗೊತ್ತಾ. ಹೋಗೋ ದಿವಸ ಕರ್ಕೊಂಡೋಗಿದ್ದೀವಿ ನಾವು ಅಲ್ಲಿಗೆ. ಕರ್ಕೊಂಡೋಗೋಣ, ಒಂದು ಮೆಮೊರೀಸ್ ಇರುತ್ತೆ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಅದು ವೀಡಿಯೋಸ್ ಹಾಕಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ. ಏನು ತಗೊಂಡೆ ಬೇಬಿ?
ಇದು.
ಅದು ತಗೊಂಡ ಡಕ್ಕು ಮರಿ ಇರೋದು. ಇದು ಬಾರ್ಬಿ ಶೂಸ್ ಎಲ್ಲ ಕಲರ್ ಕಲರ್ ಶೂಸು ಎಲ್ಲ ಹಾಕೋಕ್ಕೆ ಬಾರ್ಬಿ ತಗೊಂಡ. ಡೆಕ್ಕು ಮರಿ ಎಲ್ಲ ಕೂರಿಸ್ಕೊಂಡು ಹೋಗ್ತಾ ಇದೆ. ಇಷ್ಟ ಆಯ್ತಾ ಹೇಳು ಎಲ್ಲರಿಗೂ, ಫ್ರೆಂಡ್ಸ್ಗೆಲ್ಲ ಹೇಳು, ಸರಿಯಾಗಿ ಹೇಳ್ಬೇಕು.
ಹೆಚ್ಚಾಯ್ತು. ಹೆಚ್ಚಾಯ್ತು.
ಇಷ್ಟ ಆಯ್ತಾ? ಇಲ್ಲ ನೋಡು, ಮುಖ ನೋಡು, ಹೇಳು ಮುಖ ನೋಡಿಕೊಂಡು.
ನಂದು ನಾನು ಡಿಸೈಡ್ ಮಾಡ್ಕೊಂಡು ತಗೊಂತೀನಿ ಇದು.
ಅದೇ ಹ್ಞೂ ಸರಿ.
ಮಮ್ಮಿ.
ಹಾಂ ಏನಮ್ಮ?
ಟೂ ಬೇಕು, ಪಾಪು ಟೂ ಇದೆ.
ನಿನಗೂ ಟೂ ಕರ್ದಿಲ್ವಾ? ಅದು ಕಡಿಮೆ ಇನ್ನು ನಿನ್ಕಿಂತ ಇದೇ ಜಾಸ್ತಿ ಅದು.
ಇದು mysore ಝೂ ಹತ್ರ ಬರುತ್ತೆ matsyalaya ಅಂತ. ತುಂಬ ಒಳ್ಳೆ ಜನ, ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಮೈಸೂರಿಗೆ ಬಂದರೆ ಸ್ಕಿಪ್ ಮಾಡದೆ ಕರ್ಕೊಂಡೋಗಿ ಮಕ್ಕಳಿಗೆ, ತುಂಬಾ ಚೆನ್ನಾಗಿದೆ. ನಾವೇ 2 months ಇದ್ದರು ಮಕ್ಕಳು, ಕರ್ಕೊಂಡೇ ಹೋಗಿರಲಿಲ್ಲ ಗೊತ್ತಾ. ಇವತ್ತು ಹೋಗೋ ದಿವಸ ಕರ್ಕೊಂಡು ಹೋಗ್ತಾಯಿದ್ದೀವಿ ನೋಡಿ. ಎಂಟ್ರಿ ಇಲ್ಲಿಂದ ಎಂಟ್ರಿ ಇದೆ. ಫಿಶ್ ಥರನೇ ಮಾಡಿದ್ದಾರೆ. ಇದ್ರ ಒಳಗಡೆ ಒಳ್ಳೊಳ್ಳೆ ಫಿಶ್ಗಳಿದೆ. ಮಕ್ಕಳಿಗಂತೂ ತುಂಬಾ ತುಂಬ ಇಷ್ಟ ಆಗುತ್ತೆ. ಕಲರ್ ಕಲರ್ ಫಿಶ್ಗಳು ತುಂಬ ಇದೆ, ನಮಗೂ ಇಷ್ಟ ಆಗುತ್ತೆ. ಇಲ್ಲಿ ಹೈಟ್ ಮೇಲೆ ಇದು ತೊಗೊಳ್ಳೋದು ಟಿಕೆಟು. ಹೈಟ್ ಮೇಲೆ ಐರಾನು ಉದ್ದ, ಅದು ಚಿಕ್ಕದದು ನೋಡಿದ್ರೆ ಹೈಟು ನಮ್ಮ ಥರನೇ, ಅದಕ್ಕೂ ಫುಲ್ಲು ಟಿಕೆಟು ಅಂತ ಹೇಳಿಬಿಟ್ರು, ಉದ್ದ ಇದೆ ಅಂತ. ಹಾಗಾಗಿ ಎಷ್ಟು ಅಂದರೆ ಟಿಕೆಟ್ ಇದು ನಾವೇನು ಮಾಡಿದ್ವಿ ಅಂತಂದರೆ ನಿಮ್ಗೊಂದು ಇನ್ಫಾರ್ಮೇಷನ್ ಕೊಡ್ತೀನಿ. matsyalaya ಮತ್ತು ಐಸ್ಲ್ಯಾಂಡ್ ಇದೆ. ಐಸ್ಲ್ಯಾಂಡು matsyalaya ಪ್ಯಾಕೇಜ್ ಥರ ತೊಗೊಂಡ್ಬಿಟ್ರೆ ನಿಮಗೆ ಸ್ವಲ್ಪ ಕಡಿಮೆ ಬೀಳುತ್ತೆ. ಎರಡನ್ನೂ ಒಟ್ಟಿಗೆ ಇಲ್ಲೇ ಕೊಟ್ಬಿಡ್ತಾರೆ. ನಮಗೆ ಒಬ್ಬೊಬ್ಬರಿಗೆ ಒಂದು 850ನ 900 ಬೀಳ್ತು ಅಂತ ಅನ್ಕೋತೀನಿ. 4 ಜನದಿಂದ 3 ಸಮಥಿಂಗ್ ಏನೋ ಆಯಿತು. 3600 800 ಆಯಿತು. ಎರಡಕ್ಕೂ ಎಂಟ್ರಿ ಇಲ್ಲೇ ತೊಗೊಂಬಿಡ್ಬೋದು ನಾವು. matsyalaya ಮತ್ತು ಐಸ್ಲ್ಯಾಂಡು ಎರಡಕ್ಕೂ ಒಟ್ಟಿಗೆ ತೊಗೊಂಬಿಟ್ರೆ ಪ್ಯಾಕೇಜ್ ಥರ ಸ್ವಲ್ಪ ಕಡಿಮೆ ಬೀಳುತ್ತೆ. ಇದು ಎಂಟ್ರಿ. ಇದು ಟಿಕೆಟ್ನ ಅದ್ರ ಮೇಲೆ ಇಟ್ಬಿಟ್ಟು ನಾವು ಹೋದರೆ ಓಪನ್ ಆಗುತ್ತೆ. ಇಲ್ಲಿಂದ ಹೋಗಬೇಕು ಒಳಕ್ಕೆ. fishland ಇದು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಾನು ಇದೇ ಫಸ್ಟ್ ನೋಡ್ತಾ ಇರೋದು. ಇಲ್ಲಿಂದ ಸ್ಟೆಪ್ಸ್ ಹತ್ಕೊಂಡು ಸ್ವಲ್ಪ ಮೇಲೆ ಹೋದರೆ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಮಕ್ಕಳಂತೂ ತುಂಬಾ ಖುಷಿಪಟ್ಟರು ಅವತ್ತು, ತುಂಬ ಓಡಾಡಿದ್ದಾರೆ ಅವತ್ತು. ಸುಸ್ತಾಗೋ ರೀತಿ ಅಷ್ಟು ಓಡಾಡಿಸ್ಬಿಟ್ಟಿದ್ದೀವಿ ಸಂಜೆವರೆಗೂ. ಇಲ್ಲಿಂದ ಎಂಟ್ರಿ, ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. mysore ಬರೋರು ಖಂಡಿತ ಇದನ್ನು ನೋಡಲೇಬೇಕು, ಮಕ್ಕಳಂತೂ ಕರ್ಕೊಂಡು ಹೋಗಲೇಬೇಕು ನೀವು, ಅಷ್ಟು ಚೆನ್ನಾಗಿದೆ. ಒಂದ್ಸಲಿ ಭೇಟಿ ಕೊಡಿ. ಇದು ಸ್ಟಾರ್ಟಿಂಗ್ ಸ್ವಲ್ಪ ಚಿಕ್ಕ ಚಿಕ್ಕ ಫಿಶ್ಗಳೆಲ್ಲ ಇಟ್ಟಿದ್ದಾರೆ. ಕಲರ್ ಕಲರ್ ಫಿಶ್ಗಳು ತುಂಬ ಇಷ್ಟ ಆಗುತ್ತೆ. ಈ ಮಕ್ಕಳಂತೂ ಸಖತ್ ಖುಷಿಪಟ್ಟು ನೋಡಿದ್ರು. ನಮ್ಮ ಐರಾ ಅಂತೂ ಓಡೇ ಆಡಲ್ಲ ಗೊತ್ತಾ, ಎತ್ಕೋ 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 ಅಂತ. ಆದರೆ ಇಲ್ಲಿ ಒಂದು ಸಲಿನೂ ಎತ್ಕೋ ಅಂತ ಅನ್ನಲೇ ಇಲ್ಲ, ಅಷ್ಟು ಅದಕ್ಕೆ ಜ್ಞಾಪಕನೇ ಇಲ್ಲ ಎತ್ತಿಸ್ಕೋಬೇಕು ಅಂತ. ಆ ಲೆವೆಲ್ಗೆ ಖುಷಿಯಾಗೋಗಿದೆ ಅದಕ್ಕೆ. ಕಲರ್ ಕಲರ್ ಫಿಶ್ ನೋಡಿಕೊಂಡು ಅಷ್ಟು ಎಂಜಾಯ್ ಮಾಡಿದ್ರು ಮಕ್ಕಳು. ನಮಗೆ ಖುಷಿ ಆಯಿತು, ಹೋಗೋ ದಿವಸ ಒಳ್ಳೆ ಪ್ಲೇಸ್ಗೆ ಕರ್ಕೊಂಡೋದ್ವಲ್ಲ ಅಂದ್ಬಿಟ್ಟು. ಇದು ನೋಡಿ ಮೇಲಿಂದ ತೆಗ್ದಿದ್ದದು, ಕೆಳಗಡೆ ಇದು ನೋಡಿ ಸೇಮ್ ಹಾವು ಥರನೇ ಅನಿಸ್ತಾ ಇತ್ತು ನನಗೆ. ಇದೊಂಥರ ಫಿಶ್ಶು. ಆಮೇಲೆ ಹತ್ತಿರದಿಂದ ನೋಡಿ ತೆಗೆದೆ, ಇದಕ್ಕೆ ಸೇಮ್ ಹಾಗೆ ಅನ್ನಿಸ್ತಾ ಇತ್ತು. ಮತ್ತು ಇಲ್ಲೊಂದಿದೆ ನೋಡಿ ಫಿಶ್ಶು, ಇದು ಸೇಮ್ ಹಾವು ಥರನೇ ಅನಿಸುತ್ತೆ. ಇದು ಒಂಥರ ಟೈಟಾನಿಕ್ ಇದ್ರ ಥರ ಮಾಡಿದರು, ಶಿಪ್ ಥರ. ಅದರೊಳಗಡೆಯಿಂದ ಬಂದಿದೆ ಅದು. ಅದು ಎಷ್ಟು ಉದ್ದ ಇತ್ತೋ ಗೊತ್ತಿಲ್ಲ ಅದು. ಇದು ಬ್ರೋಕನ್ದು ಒಂದು ಇದು ಮಾಡಿದ್ದಾರೆ ನೋಡಿ, ಅದರೊಳಗಡೆಯಿಂದ ಬಂದಿದೆ ಇಲ್ಲಿ ಆಚೆಗೆ ತಲೆ ಹಾಕ್ಕೊಂಡು.
ಇದು ನೋಡಿ, ಶಾರ್ಕ್ದು ಬಾಯಿ ಥರ ಒಂದು ಸುಮ್ಮನೆ ಒಂದು ಮಾಡಿದ್ದಾರೆ. ಅದರಲ್ಲಿ ಫೋಟೋ ಸೆಷನ್ ಮಾಡ್ಕೊಳ್ಳೋಂಥದ್ದು ಅದು. ಅಲ್ಲಿ ಎಲ್ಲ ಮಕ್ಕಳು ನಿಂತ್ಕೊಂಡು ಫೋಟೋಗಳು ತೆಗೆಸ್ಕೊತಾ ಇರ್ತಾರೆ. ಇದು ತೋರಿಸ್ತೀನಿ ನೋಡಿ ನಿಮಗೆ. ಇದೊಂಥರ ಜೆಲ್ಲಿ ಫಿಶ್ಶು, ಗೊತ್ತೇ ಆಗಲ್ಲ ಗೊತ್ತಾ ಇದೊಂಥರ ಫಿಶ್ಶು ಅಂತ ಅಂದ್ಕೊಂಡು. ಒಂಥರ ಹಿಂಗೆ ಅದಾಗದೆ ಅವೇ ಅವೇ ಓಡಾಡ್ತಾ ಇರುತ್ತೆ. ಏನೋ ಇದ್ರ ಥರ, ಏನೋ ಯಾವುದೋ ಇದು ಕಡ್ಡಿಗಳ ಥರ ಆ ಥರ ಓಡಾಡ್ತಾ ಇರುತ್ತೆ. ಒಂಥರ ಜೆಲ್ಲಿ ಫಿಶ್ಶು. ಇದಕ್ಕೆ ಒಂದು ಲೈಟ್ ಬಿಟ್ಬಿಟ್ರೆ ಎಷ್ಟು ಟ್ರಾನ್ಸ್ಪರೆಂಟ್ ಅಂದರೆ ಅವು ಎಷ್ಟು ಕಲರ್ ಕಲರ್ ಕಾಣಿಸುತ್ತೆ. ಮತ್ತೆ ತೋರಿಸ್ತೀನಿ ನೆಕ್ಸ್ಟ್ ಇದೆ ಅದು. ನೋಡಿ, ಇಲ್ಲಿಂದ ನೆಕ್ಸ್ಟ್ ಇಲ್ಲಿಗೆ ಬಂದರೆ ಇದೊಂಥರ ಫಿಶ್ಗಳಿದ್ದಾವೆ. ಕಲರ್ ಕಲರ್ ಫಿಶ್ ಎಲ್ಲ ಹಾಕಿಟ್ಟಿದ್ರು. ಎಲ್ಲ ಒಂದೇ ಕಡೆ ನಿಂತಿತ್ತು. ಈ ಥರ ಸ್ಟ್ರೈಪ್ಸ್ ಸ್ಟ್ರೈಪ್ಸ್ ಇದೆ ಇದು ಫಿಶಲ್ಲಿ. ಇದು ನೋಡಿ, ಕೋಯಿ ಫಿಶ್ ಅಂತಲೇ ಏನೋ ಅಂತಾರೆ ಇದಕ್ಕೆ, ವಾಸ್ತು ಫಿಶ್ಶು. ಇದು ಮೇಲಿಂದನೂ ಸ್ವಲ್ಪ ತೆಗೆದಿದ್ದೆ. ಇದು ನಾವು ಕೆಳಗಡೆ ಬಂದಾಗ ಇಲ್ಲಿ ನಿಜವಾಗ್ಲೂ ಇದು ಬಿಟ್ಟು ಬರೋಕ್ಕೆ ಮನಸ್ಸಾಗ್ತಾ ಇರಲಿಲ್ಲ ಗೊತ್ತಾ, ಅಷ್ಟು ನಾನು ವೀಡಿಯೋಸ್ ಮಾಡಿದ್ದೀನಿ. ಇದನ್ನು ತೆಗಿತಾನೇ ಇದ್ದೆ. ಎಲ್ಲ ನಮ್ಮ ಹತ್ರನೇ ಬಂದ್ಬಿಡುತ್ತೆ. ಹತ್ತಿರ ಹೋಗ್ತಾ ಇದ್ದಂಗೆ ಸಾಕು, ಎಲ್ಲ ಹತ್ತಿರ ಗುಂಪು ಗುಂಪು ಗುಂಪಲ್ಲಿ ಬಂದ್ಬಿಡುತ್ತೆ. ಒಂಥರ ಕಲರ್ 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 ಫಿಶ್ಶು ನೋಡ್ತಾ ಇದ್ದರೆ ನಮ್ಮದು ಮೆಂಟಲಿ ನಾವೇನು ಒಂಥರ ಪ್ರೆಷರ್ ಇದ್ದಿದ್ದೆಲ್ಲ ಹೊಟ್ಟೋಗ್ಬಿಡುತ್ತೆ ಈ ಥರ ಫಿಶ್ಗಳು ನೋಡ್ತಾ ಇದ್ದರೆ. ಅದೊಂಥರ ಚೆನ್ನಾಗಿರುತ್ತೆ. ಅದಕ್ಕೆ ಮನೆಯಲ್ಲಿ ಫಿಶ್ಗಳು ಸಾಕಿದ್ರೆ, ಫಿಶ್ಗಳು ಇಟ್ಕೊಂಡ್ರೆ ಒಂಥರ ನಮಗೆ ಪಾಸಿಟಿವ್ ಎನರ್ಜಿ ಬರುತ್ತೆ ನಿಜವಾಗ್ಲೂ. ಅಷ್ಟು ಖುಷಿಯಾಗುತ್ತೆ ಕಲರ್ ಕಲರ್ ಫಿಶ್ ನೋಡ್ತಾ ನೋಡ್ತಾ. ಇಲ್ಲಿ ನೋಡಿ, ಐರಾ ಎಲ್ಲ ಏನೇನೋ ತೋರಿಸ್ತಾ ಇತ್ತು. ನಾನು ಕ್ಯಾಮ್ರಾ ಇಟ್ಕೊಂಡು ಮಾಡ್ತಾ ಇರ್ತೀನಲ್ಲ, ನನಗಷ್ಟು ಡೈರೆಕ್ಟಾಗಿ ನೋಡೋಕೆ ಅನ್ಸೋದೇ ಇಲ್ಲ. ಆಮೇಲೆ ಇಲ್ಲೆಲ್ಲ ಅವರು ತೋರಿಸಿದ ಕಡೆ ಎಲ್ಲ ನೋಡಿ ನೋಡಿ ತೆಗಿತಾ ಇದ್ದೆ. ಇದೇನೋ ಅಂತಾರಲ್ಲ, ಇದೇನೋ ಹೆಸರಿದೆ, ನನಗೂ ಮರ್ತುಬಿಟ್ಟಿದ್ದೀನಿ. ಅಂಥದ್ದು ಕಾಣೋದೇ ಇಲ್ಲ ಗೊತ್ತಾ. ಸೇಮ್ ಅದೇ ಕಲರ್ ಥರ ಇದ್ದಾವೆ ಇದೆಲ್ಲ. ಅದೇ ಕಲರ್ ಏನು ಅವರು ಬ್ಯಾಕ್ಗ್ರೌಂಡ್ ಕೊಟ್ಟಿದ್ದಾರೆ ಆ ಕಲರೇ ಅನ್ನಿಸ್ತಾ ಇದೆ ನೋಡಿ, ನಡೀತಾ ಇದೆ ಇದು. ತುಂಬ ಇತ್ತು ಮರಿಗಳು, ಅದು ಇದ್ರದ್ದು ತುಂಬ ಇತ್ತು, ತುಂಬ ಮರಿಗಳೆಲ್ಲ ಹಾಕ್ಬಿಟ್ಟಿತ್ತು, ಅಷ್ಟೊಂದಿತ್ತು ಇದರಲ್ಲಿ ಎಲ್ಲ. ಇಲ್ಲಿ ಜೊತೇಲಿ ಫಿಶ್ಶು ಕೂಡ ಬಿಟ್ಟಿದ್ದಾರೆ. ಇದರೊಳಗಡೆ ಎಲ್ಲ ಇದೆ, ಒಂಥರ ಕಪ್ಪೆ ಚಿಪ್ ಥರ ದೊಡ್ಡ ಕಪ್ಪೆ ಚಿಪ್ಪದು ಅದೆಲ್ಲ ಇತ್ತು. ಫಿಶ್ಗಳೆಲ್ಲ ನೋಡಿ ನಿಜವಾಗ್ಲೂ ಈ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ, ಕೊನೆಯವರೆಗೂ ನೋಡಿ. ಮಕ್ಕಳಿದ್ರೆ ಮಕ್ಳಿಗೂ ತೋರಿಸಿ, ತುಂಬ ಖುಷಿ ಆಗುತ್ತೆ. ನೀವು ಅಲ್ಲಿಂದ ಬಂದು ಹೊರಗಡೆಯಿಂದ ಎಲ್ಲ ಬಂದು ಟಿಕೆಟ್ ತೊಗೊಂಡು ಹೋಗಿ ಎಲ್ಲ ನೋಡೋ ಬದಲು ತುಂಬ ಒಳ್ಳೆ ವಿಡಿಯೋ ಮಾಡಿದ್ದೀನಿ, ಮಕ್ಕಳಿಗೆ ಅಂತಲೇ ಮಾಡಿದ್ದೀನಿ, ಖುಷಿಯಾಗುತ್ತೆ. ಇದು ನೋಡಿ, ಇದು ಗ್ಲಾಸ್ ಚೇಂಬರ್. ಇದು ಅಲ್ಲಲ್ಲೇ ದೊಡ್ಡ ದೊಡ್ಡ ಗ್ಲಾಸ್ದು ಒಂದು ದೊಡ್ಡ ದೊಡ್ಡ ಇದು ಮಾಡಿಬಿಟ್ಟಿದ್ರು ಚೇಂಬರ್ ಥರ. ಅದರೊಳಗಡೆ ಕಲರ್ ಕಲರ್ ಫಿಶ್ ಬಿಟ್ಟಿದ್ರು. ಕಲರ್ ಕಲರ್ ಫಿಶ್ಗೆ ಲೈಟ್ ರೇಸ್ ಹೋಗುತ್ತಲ್ಲ, ಟ್ರಾನ್ಸ್ಪರೆಂಟ್ ಇರುತ್ತೆ ಇದೆಲ್ಲ ಫಿಶ್ಗಳು. ಅವ್ರು ಯಾವ ಕಲರ್ ಲೈಟ್ ಬಿಡ್ತಾರೆ ಆ ಕಲರು ಅದು ಅಲ್ಲಿ ರಿಫ್ಲೆಕ್ಟ್ ಆಗ್ತಾಯಿತ್ತು ಫಿಶ್ಗಳು. ಅಷ್ಟು ಫಿಶ್ಗಳಿದೆ ಕಲರ್ ಕಲರ್ ನೋಡ್ತಾ ಇದ್ರಂತೂ ನಿಜ ಆಚೆಗೆ ಬರೋಕ್ಕೆ ಇಷ್ಟ ಆಗಲ್ಲ ಗೊತ್ತಾ. ಕತ್ಲೆ ರೂಮಲ್ಲಿ ಈ ಥರ ಮಾಡಿದ್ದಾರೆ, ಗ್ಲಾಸ್ ಚೇಂಬರ್ ಮಾಡಿಬಿಟ್ಟು ಅದರೊಳಗಡೆ ಫಿಶ್ ಬಿಟ್ಟು ಲೈಟ್ ಬಿಟ್ಟಿದ್ದಾರೆ. ಫೋಕಸ್ ಮಾಡಿದ್ರೆ ಇಲ್ಲಿ ನೋಡಿ, ನಾನು ಜೆಲ್ಲಿ ಫಿಶ್ ಅಂತ ಹೇಳಿದ್ನಲ್ಲ ಅದೇ. ಅವ್ರ ಕಲರ್ ಯಾವ ಕಲರ್ ಬಿಡ್ತಾರೆ ಆ ಕಲರು ಕಾಣಿಸ್ತಾ ಇತ್ತು ನಮಗೆ, ಅಷ್ಟು ಟ್ರಾನ್ಸ್ಪರೆಂಟ್ ಇದೆ ಇದಂತೂ.
ಪಿಂಕ್ ಕಲರ್ ಬಿಟ್ಟರೆ ಪಿಂಕ್ ಕಾಣಿಸ್ತಿತ್ತು, ಬ್ಲೂ ಬಿಟ್ಟರೆ ಬ್ಲೂ ಕಾಣಿಸ್ತಾ ಇತ್ತು. ಆ ಥರ ಇಲ್ಲಿ ವಿಡಿಯೋದಲ್ಲಿ ಅಷ್ಟು ಗೊತ್ತಾಗ್ತಾ ಇಲ್ಲ. ನಿಜ ಡೈರೆಕ್ಟಾಗಿ ನೋಡೋಕ್ಕೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ಇದನ್ನಂತೂ ಏನೋ ಒಂಥರ ಬೇರೆ ಜೀವಿ ನೋಡ್ತಾ ಇದ್ದೀವಿ ಅನ್ನೋಷ್ಟು ಫೀಲಿಂಗು, ಅಷ್ಟು ಖುಷಿ ಆಗ್ತಾಯಿತ್ತು. ಮಕ್ಕಳು ಅಲ್ಲಿಂದ ಬರೋಕ್ಕೆ ಇಷ್ಟ ಆಗ್ತಾ ಇರಲಿಲ್ಲ. ಕತ್ಲೆ ರೂಮಲ್ಲಿ ಈ ಥರ ಬಿಟ್ಟಿದ್ದಾರೆ, ಗ್ಲಾಸ್ ಚೇಂಬರ್ ಮಾಡಿಬಿಟ್ಟು ಲೈಟ್ ಹಾಕಿ ಈ ಥರ ಮಾಡಿದ್ದಾರೆ ನೋಡಿ, ಎಷ್ಟೊಂದಿದೆ ಅಂತ. ಇದು ಅಕಸ್ಮಾತ್ ಕಟ್ಟಾದರೆ ಅದೇ ಸಪ್ರೇಟ್ ಜೀವಿಯಾಗಿ ಬೆಳೆಯುತ್ತಂತೆ, ಆ ಥರ ಇದು ನೋಡಿ. ಈ ಲೈಟ್ಗೆ ಒಳ್ಳೆ ಏನು ಲೈಟ್ ಥರನೇ ಕಾಣಿಸ್ತಾ ಇತ್ತು, ಅಷ್ಟು ಟ್ರಾನ್ಸ್ಪರೆಂಟ್ ಇದೆ ಇದು ಜೆಲ್ಲಿ ಫಿಶ್ಗಳು. ಇದಕ್ಕೆಲ್ಲ ರೀಲ್ಸ್ ಮಾಡಿದ್ದೀನಿ, ಒಂದೊಂದಕ್ಕೂ ನಾನು ಅಪ್ಲೋಡ್ ಮಾಡಿದ್ದೀನಿ ರೀಲ್ಸ್ ಮಾಡಿ, ಒಳ್ಳೊಳ್ಳೆ ಸಾಂಗ್ಸ್ ಹಾಕಿ ತುಂಬ ಖುಷಿ ಆಗುತ್ತೆ ನಿಮಗೆ ನೋಡಿ. ಇದನ್ನೆಲ್ಲ ರೀಲ್ಸಲ್ಲಿ ಹಾಕಿದ್ದೀನಿ ನಾನು, ಮ್ಯೂಸಿಕ್ ವಿತ್ ಮ್ಯೂಸಿಕ್ಕು ಒಳ್ಳೊಳ್ಳೆ ಸಾಂಗ್ಸ್ ಹಾಕಿದ್ದೀನಿ. ಅದಕ್ಕೆ ಕರೆಕ್ಟಾಗಿ ಆ್ಯಪ್ಟ್ ಆಗೋ ಥರ ಒಂದು ಸಾಂಗ್ಸ್ ಮಾಡಿ ಮಾಡಿ ನಾನು ರೀಲ್ಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ಖುಷಿ ಆಗುತ್ತೆ ನೋಡಿ. ಪಿಂಕ್ ಕಲರ್ ಹಾಕಿದ್ರೆ ಪಿಂಕ್ ಕಲರ್ ಕಾಣಿಸ್ತಾ ಇತ್ತು, ಅಷ್ಟು ಚೆನ್ನಾಗಿದೆ ನಿಜವಾಗ್ಲೂ. ಈ ವಿಡಿಯೋ ಸ್ಕಿಪ್ ಮಾಡಲೇಬೇಡಿ. ನನ್ನ ಹೊಸ ವ್ಯೂವರ್ಸು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ಸ್ ಮಾಡಿ, ಶೇರ್ ಮಾಡಿ. ತುಂಬ ನಿಮ್ಮ ಮಕ್ಳುಗಳು ಯಾರ್ಯಾರು ಇರ್ತಾರೆ, ರಿಲೇಟಿವ್ಸು, ಫ್ರೆಂಡ್ಸು, ಅವ್ರಿಗೆಲ್ಲ ಶೇರ್ ಮಾಡಿ, ಎಲ್ರಿಗೂ ಖುಷಿ ಆಗುತ್ತೆ ನೋಡೋಕ್ಕೆ. ನೋಡಿ, ಇದು ಅಷ್ಟೇ ಟ್ರಾನ್ಸ್ಪರೆಂಟ್, ಇದೊಂಥರ ಫಿಶ್ಶು, ಸಣ್ಣ ಸಣ್ಣ ಫಿಶ್ಗಳು, ಇದು ಟ್ರಾನ್ಸ್ಪರೆಂಟು, ಪಿಂಕ್ ಪಿಂಕಾಗೆ ಕಾಣಿಸ್ತಾ ಇತ್ತು. ಯಾವ ಲೈಟ್ ಬಿಡ್ತಾರೆ ಆ ಲೈಟ್ ಕಾಣಿಸ್ತಾ ಇತ್ತು ಅದಕ್ಕೆ. ಇದು ನೋಡಿ, ಮತ್ತು ಅಲ್ಲಿಂದ ಗ್ಲಾಸ್ ಚೇಂಬರಿಂದ ಆಚೆ ಬಂದರೆ ಇಲ್ಲಿ ಸ್ವಲ್ಪ ಕಲರ್ ಕಲರ್ ಫಿಶ್ಗಳೆಲ್ಲ ಬಿಟ್ಟಿದ್ರು. ಎಲ್ಲ ವೆರೈಟೀಸು ಇದೆ ಇದರಲ್ಲಿ. ಇದೆಲ್ಲ ರೀಲ್ಸ್ ಮಾಡಿದ್ದೀನಿ, ನೋಡ್ತಾ ಇದ್ದರೆ ನನಗೆ ರೀಲ್ಸೇ ನೆನಪಾಗ್ತಾ ಇದೆ, ಹಾಡುಗಳು ಸಾಂಗ್ಸ್ ಎಲ್ಲ ಹಾಕಿದ್ದೀನಲ್ಲ ಅದೆಲ್ಲ ನೆನಪಾಗ್ತಾ ಇದೆ. ಅಷ್ಟು ಒಳ್ಳೆ ವಿಡಿಯೋ ಇದೆ ಇದಂತೂ. ದೊಡ್ಡವರು ಮಕ್ಕಳು ಎಲ್ರಿಗೂ ಇಷ್ಟ ಆಗುತ್ತೆ. ನಮಗೇನೇ ಮೆಂಟಲಿ ಪ್ರೆಷರ್ ಇದ್ರೂ ನಮಗೆ ಹೊಟ್ಟೋಗ್ಬಿಡುತ್ತೆ ಈ ಫಿಶ್ಗಳೆಲ್ಲ ನೋಡ್ತಾಯಿದ್ರೆ. ಇಲ್ಲಿ ನೋಡಿ, ಆಮೆಗಳು ಬಿಟ್ಟಿದ್ರು ಒಂದರಲ್ಲಿ, ಒಂಥರ ರೂಬಿ ಇದು ಟಾಟಾಯ್ಸ್, ಇದು ರೂಬಿ ಕಲರ್ ಇತ್ತು. ಅದೇ ಥರ ಕಲರ್ ಲೈಟು ಕೂಡ ಬಿಟ್ಬಿಟ್ಟಿದ್ರು ನೋಡಿ. ಇದು ಆಚೆ ಬಂದು ಒಂದು ಕೂತಿದೆ, ಸೇಮ್ ರೂಬಿ ಕಲರ್ ಕಾಣಿಸ್ತಾ ಇದೆ. ಇಲ್ಲಿಂದ ಬಂದರೆ ಇಲ್ಲೊಂದಷ್ಟು ಫಿಶ್ಗಳು, ತುಂಬ ಚೆನ್ನಾಗಿತ್ತು ಈ ಫಿಶ್ಶು. ಇದೊಂಥರ colour fish, white and orange colour mix ಆಗಿತ್ತು. ಕೆಳಗಡೆ ಪೂರ್ತಿ ವೈಟ್ದೊಂದು ಕೂತಿತ್ತು. ಮೇಲ್ಗಡೆ ಎಲ್ಲ ನೋಡಿ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಎಷ್ಟು ಫೆದರ್ಸ್ ಇದೆ ಅಂತಂದರೆ ಒಂಥರ ನಿಜವಾಗ್ಲೂ ಈ ಫಿನ್ಸು ಇದು ಎಲ್ಲ ಎಷ್ಟು ಒಂಥರ ನಿಜ ಏನೋ ಒಂಥರ ಫೆದರ್ಸ್ ಥರನೇ ಅನ್ನಿಸ್ತಾ ಇತ್ತು ಇದಕ್ಕೆ, ಅಷ್ಟು ಚೆನ್ನಾಗಿತ್ತು ಒಂಥರ. ಇದಕ್ಕೂ ಒಳ್ಳೆ ಸಾಂಗ್ ಹಾಕಿ ನಾನು ರೀಲ್ಸ್ ಮಾಡಿದ್ದೀನಿ, ಶಾರ್ಟ್ಸಲ್ಲಿ ಹಾಕಿದ್ದೀನಿ ನೋಡಿ, ಶಾರ್ಟ್ಸ್ ಹಾಕಿದ್ದೀನಿ, ಸುಮಾರು ಎಲ್ಲ ಶಾರ್ಟ್ಸ್ ಮಾಡಿದ್ದೀನಿ. ತುಂಬ ಖುಷಿಯಾಗುತ್ತೆ ಸಾಂಗ್ಸ್ ವಿತ್ ಸಾಂಗ್ಸು ಇದೆಲ್ಲ ನೋಡೋಕ್ಕೆ.
ಇದು ವೈಟ್ ವಿತ್ ಆರೆಂಜ್ ಕಲರ್ ಇತ್ತು. ಚೆನ್ನಾಗಿತ್ತು ನೋಡೋಕ್ಕೇ. ಆಚೆಗೆ ಬರೋಕ್ಕೆ ಇಷ್ಟ ಆಗ್ತಾ ಇರಲಿಲ್ಲ ಗೊತ್ತಾ, ಅಷ್ಟು ವೆರೈಟೀಸ್ ಇದೆ ಇಲ್ಲಿ ಕಲರ್ ಕಲರು ಫಿಶ್ಗಳು. ಒಂದಷ್ಟು ಮ್ಯೂಸಿಕ್ ಜೊತೆ ಹಾಕ್ತೀನಿ ನೋಡಿ. ತುಂಬ ಅಕ್ವೇರಿಯಮ್ಸ್ ಇದೆ, ದೊಡ್ಡ ದೊಡ್ಡ ಅಕ್ವೇರಿಯಮ್ಗಳು. ಫಿಶ್ಗಳಂತೂ ಸಖತ್ ಕಲರ್ಫುಲ್ ಕಲರ್ಫುಲ್ ಫಿಶ್ಗಳು ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗಿಂತ ಹೆಚ್ಚಾಗಿ ದೊಡ್ಡವ್ರಿಗೇ ಇಷ್ಟ ಆಗುತ್ತೆ, ಅಷ್ಟು ಒಳ್ಳೆ ಫಿಶ್ಗಳಿಟ್ಟಿದ್ದಾರೆ. ಕರೆಂಟ್ ಹೋಯಿತು, ತಕ್ಷಣ ಬಂತು ಮತ್ತೆ. ನೋಡಿ ಇಲ್ಲಿ ಸ್ಟಾರ್ ಫಿಶ್ಗಳು ಎಷ್ಟೊಂದಿದೆ ಅಂದರೆ ಕಲರ್ ಕಲರ್ ಕಲರಾಗಿ ಅಷ್ಟೊಂದು ಸ್ಟಾರ್ ಫಿಶ್ಗಳಿದೆ. ತುಂಬ ಚೆನ್ನಾಗಿ ನೋಡೋಕ್ಕಂತೂ ಒಂಥರ ಖುಷಿ ಆಗುತ್ತೆ. ಕ್ರ್ಯಾಬ್ ಇದೆ ಅಲ್ಲೊಂದು ನೋಡಿ, ಎಷ್ಟು ಕಲರ್ಫುಲ್ ಇದೆ ಅಂತಂದರೆ ಅದು ನಿಜವಾಗ್ಲೂ ಅದು ಫಿಶ್ ಅಂತ ಅನ್ಸೋದೇ ಇಲ್ಲ. ಆ ಥರ ಸ್ಟಿಲ್ಲಾಗಿ ಕಚ್ಕೊಂಬಿಟ್ಟು ಗ್ಲಾಸ್ಗೆಲ್ಲ ಹಾಗೆ ಇತ್ತು. ಅಷ್ಟು ಚೆನ್ನಾಗಿದೆ ಕಲರ್ ಕಲರ್ ಕಲರು ನೋಡಿ. ನೋಡ್ತಾ ಇದ್ದರೆ ನಿಮಗೆ ಅನಿಸುತ್ತೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಮತ್ತು ಅದ್ರ ಜೊತೆಗೆ ಒಂದಷ್ಟು ಫಿಶ್ಗಳು ಬಿಟ್ಟಿದ್ರು, ಕಲರ್ಫುಲ್ ಫಿಶ್ಗಳು. ತುಂಬ ಇಷ್ಟ ಆಗುತ್ತೆ ನೋಡೋಕ್ಕೆ ಒಂಥರ. ಅವತ್ತಂತೂ ತುಂಬಾ ಖುಷಿಯಿಂದ ಎಂಜಾಯ್ ಮಾಡಿದ್ರು ನನ್ನ ಮಕ್ಳುಗಳು, ಐರಾ ಅಗಸ್ತ್ಯ ಇಬ್ಬರೂ ತುಂಬ ಖುಷಿಪಟ್ಟರು ಕಲರ್ ಕಲರ್ ನೋಡಿ. ಅಷ್ಟು ಒಳ್ಳೆಯದಿದೆ. ಒಳ್ಳೆ ಮ್ಯೂಸಿಕ್ ಕೊಡ್ಬೋದು, ಬಟ್ ಕಾಪಿರೈಟ್ ಕ್ಲೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಮ್ಯೂಸಿಕ್ ಹಾಕಿದ್ದಿದ್ದು ಕಾಪಿರೈಟ್ ಕ್ಲೈಮ್ ಆಯಿತು. ಅಪ್ಲೋಡ್ ಆಗ್ತಾಯಿದ್ದಂಗೆ ನಾನು ತೆಗೆದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಒಳ್ಳೆ ಮ್ಯೂಸಿಕ್ ಕೊಟ್ಟಿದೆ ಗೊತ್ತಾ, ಎಷ್ಟು ಚೆನ್ನಾಗಿತ್ತು ಅಂದರೆ. ಇದೊಂಥರ ಫಿಶ್ಶು, ನಿಜ ಫಿಶ್ಶು ಅಂತ ಅನ್ಸೋದೇ ಇಲ್ಲ, ಎಷ್ಟು ಚೆನ್ನಾಗಿದೆ ಅಂದರೆ, ಎಂಥ ಫೆದರ್ಸು ಎಷ್ಟು ಒಳ್ಳೇದಿದೆ ಅಂದರೆ ಸಖತ್ತು. ಇದಕ್ಕಂತೂ ಒಳ್ಳೆ ಸಾಂಗ್ ಹಾಕಿದ್ದೀನಿ ಗೊತ್ತಾ ನಾನು ಶಾರ್ಟ್ಸಲ್ಲಿ. ನೋಡಿ ನನ್ನ ಚಾನೆಲಲ್ಲೇ ಇದೆ, ಒಳ್ಳೆ ಸಾಂಗ್ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಅದು ಶಾರ್ಟ್ಸು. ಎಷ್ಟು ಕಲರ್ಫುಲ್, ಇದೊಂಥರ ಚೆನ್ನಾಗಿದೆ ಅಂದರೆ ಮುಖನೇ ಗೊತ್ತಾಗಲ್ಲ ಗೊತ್ತಾ ಫಿಶ್ದು, ಆ ಥರ ಇದೆ ಎಲ್ಲ ಕಡೆನೂ ಒಂಥರ. ಮಾತಾಡೋ ತಾರೆಯ ಕಂಡ ಹಾಗೆ, ಬೆಳದಿಂಗಳ ಕೈಯಲ್ಲಿ ಸಿಕ್ಕ ಹಾಗೆ ಅಂತ ಒಳ್ಳೆ ಸಾಂಗ್ ಹಾಕಿದ್ದೀನಿ ಗೊತ್ತಾ. ನನಗಷ್ಟು ಹಾಡೋಕ್ಕೆ ಮರ್ತೋಗ್ಬಿಟ್ಟಿದೆ, ಲಿರಿಕ್ಸ್ ಬರ್ತಾಯಿಲ್ಲ. ತುಂಬ ಚೆನ್ನಾಗಿದೆ ಶಾರ್ಟ್ಸು. ಇದನ್ನು ನೋಡ್ತಾ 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 ನನ್ನನ್ನು ನಾನೇ ಕಳೆದೋಗ್ಬಿಟ್ಟೆ, ಅಷ್ಟು ಬ್ಯೂಟಿಫುಲ್ಲಾಗಿದೆ ಈ ಫಿಶ್ ಅಂತೂ. ಎಷ್ಟು ವಿಡಿಯೋ ಮಾಡಿದ್ದೀನ ಇದಂತೂ ಗೊತ್ತೇ ಇಲ್ಲ ನನಗೆ, ಎಲ್ಲ ಆಚೆ ಹೊಟ್ಟೋಗಿದ್ರು, ನಾನು ಅದ್ರ ಮುಂದೆನೇ ನಿಂತ್ಕೊಂಡ್ಬಿಟ್ಟಿದ್ದೆ. ಅಷ್ಟು ಚೆನ್ನಾಗಿತ್ತು, ಒಂಥರ ಚೆನ್ನಾಗಿತ್ತು ಗೊತ್ತಾ. ಇದೆಲ್ಲ ಈ ಫಿಶ್ಗಳು ಒಂದು ಚಿಕ್ಕದಾಗಿ ತೊರೆ ಥರ ಮಾಡಿಬಿಟ್ಟಿದ್ರು, ಸುತ್ತ ನೀರು ಹೋಗ್ತಾ ಇರ್ತಿತ್ತು ಸುತ್ತ. ಅಲ್ಲಿ ಈ ಫಿಶ್ಗಳು ಬಿಟ್ಬಿಟ್ಟಿದ್ದಾರೆ. ಎಲ್ಲ ಕಡೆ ಹೋದ್ರೂ ಸಿಗ್ತಾಯಿತ್ತು, ಇವೆಲ್ಲ ಕಾಣ್ತಾಯಿತ್ತು. ಮತ್ತು ತುಂಬ ಕಲರ್ಫುಲ್ಲು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗ್ಲಾಸಲ್ಲಿ ಮಾಡಿರೋದು.
ಹತ್ತಿರದಿಂದ ಕ್ಯಾಮ್ರಾ ತೊಗೊಂಡು ಫೋಕಸ್ ಮಾಡ್ತಾಯಿದ್ರೆ ಎಲ್ಲ ಫಿಶ್ಗಳು ಒಟ್ಟಿಗೆ ಬಂದ್ಬಿಟ್ಟು ಬಾಯಿನೆಲ್ಲ ಆ ಅಂತ ದೊಡ್ಡದಾಗಿ ಓಪನ್ ಮಾಡ್ತಾಯಿದ್ವು. ಒಂಥರ ನೋಡೋಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು, ಏನೋ ಫುಡ್ ಹಾಕ್ತಾರೆ ಅಂತ ಅಂದ್ಕೊಂಡು ಬಂದ್ಬಿಟ್ಟಿದ್ದಾವೆ ಎಲ್ಲ. ಎಷ್ಟು ನೋಡ್ತಾಯಿರಿ ಹಾಗೆ ಎಷ್ಟು ದೊಡ್ಡದಾಗಿ ಬಾಯಿ ಓಪನ್ ಮಾಡ್ತಾಯಿದ್ದಾವೆ ಅಂದರೆ ನನಗೇನೆ ಬೇಜಾರಾಗ್ತಾಯಿತ್ತು, ಏನಾದರೂ ಫುಡ್ ಹಾಕ್ಬೇಕಿತ್ತ ಏನೋ ಅದಕ್ಕೆ ಅಂತ ಅನ್ನಷ್ಟು ಎಲ್ಲ ಬಂದ್ಬಿಟ್ವು ಗೊತ್ತಾ. ಹತ್ತಿರದಿಂದ ಅಷ್ಟೇ ನಾನು ಕ್ಯಾಮ್ರಾ ಇಟ್ಕೊಂಡಿದ್ದು, ಅಷ್ಟಕ್ಕೆ ಎಲ್ಲ ಒಟ್ಟಾಗಿ ಬಂದ್ಬಿಟ್ಟು ಆ ಆ ಅಂತ ದೊಡ್ಡದಾಗಿ ಬಾಯಿ ಓಪನ್ ಮಾಡ್ತಾಯಿದ್ವು. ಒಂಥರ ಆಗ್ತಾಯಿತ್ತು ಪಾಪ, ಖುಷಿ ಆಗ್ತಾಯಿತ್ತು. ಒಟ್ಟಿಗೆ ಒಂದು ಏನೋ ಫುಡ್ ಹಾಕ್ಬೋದಾಗಿತ್ತು ಅಂತ ಅನ್ನಿಸ್ತಾಯಿತ್ತು. ನೋಡಿ ಎಷ್ಟು ಕಲರ್ಫುಲ್ ಇದೆ ಅಂತ ಅಂದರೆ, ಅದ್ರ ಜೊತೆಗೊಂದು ಪಿಂಕ್ ಲೈಟ್ ಥರ ಬಿಟ್ಬಿಟ್ಟಿದ್ರು, ಇನ್ನೂ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಬ್ಯೂಟಿಫುಲ್ಲಾಗಿ. ಹತ್ತಿರದಿಂದ ನೋಡಿದ್ರೇ ಗೊತ್ತಾಗೋದಿದು. ನಿಮಗೆ ವಿಡಿಯೋನಲ್ಲಿ ಹೆಂಗೆ ಅನ್ನಿಸ್ತಾ ಇದೆಯೋ ಗೊತ್ತಿಲ್ಲ. ಇದು ನೋಡಿ, ಇದು ಪಕ್ಕದಲ್ಲಿ ಈ ಥರ ಎಲ್ಲ ಥರ ಕಲರ್ ಕಲರ್ ಫಿಶ್ಗಳಿತ್ತು. ಇಲ್ಲ ಇದೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಫಿಶ್ಗಳು, ತುಂಬ ದೊಡ್ಡ ದೊಡ್ಡ ಫಿಶ್ಗಳಿದೆಲ್ಲ. ಫಿನ್ಸ್ ಎಲ್ಲ ಬೇರೆ ಕಲರು, ಬಾಡಿನೇ ಬೇರೆ ಕಲರು. ನಿಜವಾಗ್ಲೂ ನೋಡಿ ಫಿನ್ಸ್ ಎಲ್ಲ ಆರೆಂಜ್ ಇದೆ, ಬಾಡಿನೇ ಒಂಥರ ಗ್ರೀನ್ ಇದೆ, ಇದಕ್ಕೆಲ್ಲ ಯೆಲ್ಲೋ ಕಲರ್ ಇದೆ. ಆ ಥರ ಒಂಥರ ಕಲರ್ಫುಲ್ಲು. ತುಂಬಾ ನೋಡ್ತಾ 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 ನಮ್ಮನ್ನು ನಾವೇ ಕಳೆದೋಗ್ಬಿಡ್ತೀವಿ, ಆ ಥರ ಇದೆ. ಒಳ್ಳೆ ಫಿಶ್ಗಳಿಟ್ಟಿದ್ದಾರೆ ನಿಜವಾಗ್ಲೂ. ಇದು ನೋಡಿ ಎಷ್ಟು ಒಳ್ಳೆ ಬೆಣ್ಣೆ ಮುದ್ದೆ ಥರ ಅನ್ನಿಸ್ತಾ ಇತ್ತು ಈ ಫಿಶ್ಶು. ಒಳ್ಳೆ ವೈಟ್ ಕಲರು. ಇಲ್ಲಿ ನೋಡಿ ಎಲ್ಲ ಕಲರು ಫಿಶ್ಗಳು ಇದ್ದಾವೆ ಇಲ್ಲಂತೂ. ಬ್ಲ್ಯಾಕು ಸ್ಟ್ರೈಪ್ಸು ಕಲರ್ಗಳು, ಯೆಲ್ಲೋ ಕಲರು, ಈ ಬ್ಲ್ಯಾಕು, ಇದೊಂದು ವೈಟು, ಒಂಥರ ಆಫ್ ವೈಟ್ ಇದು. ಇದೊಂಥರ ಚೆನ್ನಾಗಿತ್ತು. ಮೂತಿ ಮುಖನೇ ಬೇರೆ ಥರ ಇದೆ ಈ ಫಿಶ್ದು ಗೊತ್ತಾ, ಇದೇ ಬೇರೆ ಥರ ಅನಿಸುತ್ತೆ. ಅಂಥದ್ದೆಲ್ಲ ನಾನು ನೋಡೇ ಇರಲಿಲ್ಲ, ಸುಮಾರು ಥರ ಫಿಶ್ಗಳು ನೋಡೇ ಇರಲಿಲ್ಲ ನಾವು. ಇಲ್ಲಿ ನೋಡಿ ಇದೆಲ್ಲ ಸಣ್ಣ ಸಣ್ಣ ಫಿಶ್ಗಳು ರಾಶಿ ರಾಶಿ ಸಿಗುತ್ತೆ ಇಂಥವೆಲ್ಲ. ಸಣ್ಣ ಸಣ್ಣ ಯೆಲ್ಲೋ ಕಲರ್ ಫಿಶ್ಗಳು ನೋಡಿ. ಹಾಗೇ ನೋಡ್ತಾಯಿರಿ, ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ ಮಕ್ಕಳಿಗೆಲ್ಲ ತೋರಿಸಿ, ವಿಡಿಯೋ ಇಷ್ಟ ಆಗುತ್ತೆ ಮಕ್ಕಳಿಗಂತೂ.
ಮಾಮ ಇಲ್ಲ ನೋಡಿ ಈ ಫಿಶ್ ಫಿನ್ಸು.
ಇಲ್ಲಿ ಕುಳ್ಳಿ, ಇಲ್ಲಿ ಇಲ್ಲಿ ಬಾ ಇಲ್ಲಿ.
ಸ್ವಿಮ್ಮರು.
ಹಾಂ,
ಅದು ಫಿಶ್ ಕ್ಲೀನ್ ಮಾಡಕ್ ಬಿಟ್ಬಿಟ್ಟು ಎತ್ಕೊಂಡು ನೋಡಕ್ ಬರ್ತಾರೆ. ಅದು ಹಂಗೆ ಹೋಗ್ಬಿಟ್ಟು ಯಾವ್ದಿದೆ ಏನಿದೆ ಅನ್ನೋದು ನೋಡ್ತಾರೆ. ಪಫರ್ ಫಿಶ್ ಅಂತ ಅದೇನಾದ್ರು ಟಚ್ ಮಾಡಿದ್ರೆ ಬಲೂನ್ ತರ ದಪ್ಪ ಉಟ್ಕೊಂಡ್ಬಿಡುತ್ತೆ ಅದು.
ಪಫರ್ ಫಿಶ್.
ಅದು ನೋಡೋದು ಹೆಂಗಿದೆ ಅದು.
ಅಲ್ಲೊಂದು ಪಫರ್ ಫಿಶ್ ಇತ್ತು.
ಇಲ್ಲಿ ಬಾ ನೋಡು, ನೋಡು ಇಲ್ಲಿ ಕುಂಡ್ಲೆ ಇದೆ ಮಾಟೂನ. ದೊಡ್ಡ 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 ಫಿಶ್ ಆಗುತ್ತಲ್ಲ, ಇಷ್ಟು ಸಮುದ್ರದಲ್ಲಿ ಹೋಗಿ ಎತ್ಕೊಂಡ್ ಬರ್ತಾರಲ್ವಾ. ತೆಗಿ ಹಿಂದೆ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಫೋಟೋ ತೆಗಿ. ಇಲ್ಲಿ ಇಲ್ಲಿ ಹೋಗು, ಇಲ್ಲಿ ಹೋಗು, ಇಲ್ಲಿ ಹೋಗು, ಇಲ್ಲಿ ಹೋಗು.
ಇದೆಲ್ಲ ಗೋಡೆಗೇನೆ ಫುಲ್ ಗ್ಲಾಸ್, ಹಿಂಗೆ ರೌಂಡ್ ಶೇಪಲ್ಲಿ ಗ್ಲಾಸ್ ಮಾಡಿಬಿಟ್ಟು ಅಷ್ಟೊಂದು ಫಿಶ್ಗಳು ರಾಶಿ ರಾಶಿ ಬಿಟ್ಟಿದ್ದಾರೆ. ಎಷ್ಟು ಖುಷಿಯಾಗುತ್ತೆ ಗೊತ್ತಾ ನೋಡೋಕ್ಕೆ. ಎಲ್ಲ ಟ್ರಾನ್ಸ್ಪರೆಂಟು ಫುಲ್ ಕಾಣುತ್ತೆ ನಮಗೆ.
ಯಾವ ಫಿಶ್ ಇದು?
ಇದೆಲ್ಲ ನೋಡು, ಸಣ್ಣ ಫಿಶ್.
ಹಾ? ಎಲ್ಲಿ?
ಎಷ್ಟಿದೆ?
ರಾಶಿ ರಾಶಿ. ಇವರೇ ಹೋಗಿದ್ದ ಮೇಲೆ ಪಾಪ. ಎಲ್ಲ ಒಳ್ಳೆ ಮ್ಯೂಸಿಕ್ ಹಾಕಿ ಬಿಟ್ಟಿದ್ದಾರೆ. ವಿತ್ ಮ್ಯೂಸಿಕ್ಕು ಇದೆಲ್ಲ ಫಿಶ್ ನೋಡೋಕ್ಕೆ ತುಂಬಾ ಅಂದರೆ ತುಂಬ ಖುಷಿ ಆಗುತ್ತೆ. ಬಟ್ ನಾನೇ ಮ್ಯೂಟ್ ಮಾಡಿದ್ದೀನಿ, ಕಾಪಿರೈಟ್ ಬರುತ್ತೆ ಅಂತ ಅಂದ್ಬಿಟ್ಟು. ಒಂದೊಂದು ಕಡೆ ಮಾತ್ರ ಸಣ್ಣ ಸಣ್ಣ ಸಣ್ಣದಾಗಿ ಬರ್ತಾಯಿದೆ, ಅದನ್ನು ಹಾಗೆ ಬಿಟ್ಟಿದ್ದೀನಿ. ಒಳ್ಳೊಳ್ಳೆ ಸಾಂಗ್ಸ್ದು ಮ್ಯೂಸಿಕ್ ಇತ್ತು. ಅದ್ರ ಜೊತೆಲಿ ಫಿಶ್ಗಳು ಓಡಾಟ ನೋಡೋಕ್ಕಂತೂ ಎರಡು ಕಣ್ಣು ಸಾಲದು ನಿಜವಾಗ್ಲೂ. ಅಷ್ಟು ರಾಶಿ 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 ಕಲರ್ಡ್ ಫಿಶ್ಗಳಿದೆ. ಎಲ್ಲ ನಮಗೆ ಕಾಣಿಸುತ್ತೆ ಕೆಳಗಿಂದ ನೋಡ್ತಾ ಇದ್ದರೆ, ನಿಮಗೂ ಫೀಲ್ ಆಗ್ತಾಯಿದೆ ಅನಿಸುತ್ತೆ. ಮ್ಯೂಸಿಕ್ ಎಲ್ಲ ಮ್ಯೂಟ್ ಮಾಡಿದ್ದೀನಿ, ವಿತ್ ಮ್ಯೂಸಿಕ್ಕು ಅಪ್ಲೋಡ್ ಮಾಡಿಬಿಟ್ಟಿದ್ದೆ. ಮತ್ತು ಕಾಪಿರೈಟ್ ಬಂತು ಅಂದ್ಬಿಟ್ಟು ಮತ್ತೆ ನಾನು ಡಿಲೀಟ್ ಮಾಡಿ ಮತ್ತೆ ಇವಾಗ ವಾಯ್ಸ್ ಓವರ್ ಕೊಟ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಒಳ್ಳೆ ಮ್ಯೂಸಿಕ್ ಇತ್ತು ನಿಜವಾಗ್ಲೂ. ಇದೆಲ್ಲ ಹಾಗೆ ಇಟ್ಕೊಂಡಿದ್ದೆ. ತುಂಬ ಖುಷಿಯಾಗುತ್ತೆ ನೋಡಿ, ಎಷ್ಟು ವೆರೈಟೀಸ್ ಇದೆ ಅಂತಂದರೆ ಹೇಳೋಕ್ಕೆ ಆಗಲ್ಲ, ಅಸಾಧ್ಯ, ಅಷ್ಟು ವೆರೈಟೀಸ್ ಫಿಶಸ್ ಇದೆ. ಇದನ್ನು ಮಿಸ್ ಮಾಡ್ಕೊಳ್ಳೇಬೇಡಿ, ಒಂದು ಸಲ ಎಕ್ಸ್ಪೀರಿಯನ್ಸ್ ಆಗಬೇಕಿತ್ತು. ನೀವು ಮೈಸೂರಿಗೆ ಬಂದರೆ ತಪ್ಪದೆ ಮಕ್ಕಳನ್ನ ಕರ್ಕೊಂಡು ಹೋಗಿ, ನಿಮಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ, ಸಣ್ಣ ಮಕ್ಳಿಗೂ ಇಷ್ಟ ಆಗುತ್ತೆ, ಮೈಂಡು ರಿಫ್ರೆಶ್ ಆದಂಗೆ ಆಗುತ್ತೆ. ತುಂಬಾ ಒಳ್ಳೆ ಮತ್ಸ್ಯಾಲಯ ಇದು, matsyalaya ಅಂತ ಇದೆ. ಝೂ ಹತ್ರನೇ ಬರುತ್ತೆ ಇದು, ದೂರ ಏನಿಲ್ಲ. ಝೂ ಮುಗಿಸ್ಕೊಂಡು ಇದು ಹೋಗಿ ಮತ್ತು ಐಸ್ಲ್ಯಾಂಡು ಮೂರೂ ಕವರ್ ಮಾಡ್ಕೋಬೋದು ನೀವು ಒಂದಿನದಲ್ಲಿ, ಅಷ್ಟು ಚೆನ್ನಾಗಿದೆ. ಒಂದೊಂದಂತೂ ಸ್ಟಿಲ್ಲಾಗಿ ಕೆಳಗಡೆನೇ ಕೂತ್ಬಿಟ್ಟಿತ್ತು. ಒಂದೊಂದು ಈ ಬೇರೆದೆಲ್ಲ ಸಖತ್ ಆ್ಯಕ್ಟಿವ್ ಆಗಿದ್ದಾವೆ ಫಿಶ್ಗಳು. ಸುಮ್ಮನೆ ಸಪ್ಪಗೆ ಆ ಥರನೂ ಇಲ್ಲ ಫಿಶ್ಗಳಂತೂ, ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ಇದೆಲ್ಲ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಇದೆ. ನಮ್ಮ ಮಕ್ಕಳದು ಖುಷಿ, ಅವರ ಎಕ್ಸ್ಪ್ರೆಷನ್ನು, ಅವರು ಒಂದೊಂದು ಫಿಶನ್ನು ನೋಡ್ತಾ ನೋಡ್ತಾ ಅವರು ಇಲ್ಲಿ ನೋಡು, ಇಲ್ಲಿ ನೋಡು, ಅಲ್ಲಿ ನೋಡು ಅಂದಿದ್ದು ಅವ್ರದ್ದು ಎಲ್ಲ ಸಖತ್ತಾಗಿ ನಮಗೂ ಖುಷಿ ಆಗುತ್ತೆ ಅವ್ರದ್ದು ಮಕ್ಳದ್ದು ಖುಷಿ ಪಡೋದು ನೋಡ್ಬಿಟ್ಟು.
ಅದನ್ನು ಹಾಗೆ ಇಟ್ಕೊಂಡಿದ್ದೆ. ಅದ್ರ ಜೊತೆ ಮ್ಯೂಸಿಕ್ಕು ಬರ್ತಾಯಿತ್ತಲ್ಲ ಅಲ್ಲಿದು, ಹಾಗಾಗಿ ಅದನ್ನೆಲ್ಲ ಮ್ಯೂಟ್ ಮಾಡಿದ್ದೀನಿ. ನಿಮಗೆ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗಬೇಕಾಗಿತ್ತು, ಅದನ್ನು ಹಾಗೆ ಇಟ್ಕೊಂಡಿದ್ದೆ. ಬಟ್ ಕಾಪಿರೈಟ್ ಕ್ಲೈಮ್ ಆಗಿಬಿಟ್ಟಿತ್ತು ಅಂತ ಅಂದ್ಬಿಟ್ಟು ಇದೆಲ್ಲ ಡಿಲೀಟ್ ಇದು ಮಾಡಿದ್ದೀನಿ, ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ನೋಡಿ. ಟಚ್ ಮಾಡಿದ್ರೆ
ಹತ್ರ ಹತ್ರನೇ ಬರ್ತಾಯಿತ್ತು ಫಿಶ್ಗಳೆಲ್ಲ, ಟಚ್ ಮಾಡೋಣ ಅನ್ನೋಷ್ಟು ಆಸೆ ಆಗ್ತಿತ್ತು. ಸುಮ್ಮನೆ ಗ್ಲಾಸ್ ಹತ್ರ ಕೈ ಇಟ್ಟರೆ ಸಾಕು, ಅಲ್ಲಿಗೆ ಬರ್ತಿದ್ವು ಫಿಶ್ಗಳೆಲ್ಲ. ಒಂಥರ ಮಕ್ಳ ಜೊತೆ ಇಂಟ್ರ್ಯಾಕ್ಟ್ ಮಾಡೋ ಥರ ಅನ್ನಿಸ್ತಾಯಿತ್ತು ಫಿಶ್ಗಳು, ಚೆನ್ನಾಗಿ ಅನ್ನಿಸ್ತಾಯಿತ್ತು ನಿಜವಾಗ್ಲೂ. ಈ ವಿಡಿಯೋ ಇಷ್ಟ ಆದರೆ ಲೈಕ್ಸ್ ಮಾಡಿ, ಶೇರ್ ಮಾಡಿ. ನನ್ನ ಹೊಸ viewers please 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 subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ ಎಲ್ರಿಗೂ. ಕೊನೆಯವರೆಗೂ ಈ ವಿಡಿಯೋ ನೋಡೋದಕ್ಕೆ thank you so much.
ಇದು ಎಂಡು ಲಾಸ್ಟಲ್ಲಿ ನೋಡಿ ಎಷ್ಟು ಫಿಶ್ಗಳು ಕೊನೆವರೆಗೂ ಹಾಗೆ ಮೇಂಟೈನ್ ಮಾಡಿದ್ದಾರೆ. ತುಂಬ ಇಷ್ಟ ಆಯಿತು ಇದು. ಕೊನೆವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much.
ಇವಾಗ ಆಚೆಗೆ ಬಂದ್ವಿ. ಇಲ್ಲಿ ಒಂದಷ್ಟು ತಿಂಡಿ ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು ಒಂದಷ್ಟು ಶಾಪ್ಸ್ಗಳೆಲ್ಲ ಇಟ್ಟಿದ್ದಾರೆ. ಫುಡ್ ಝೋನ್ ಇದು. ನಿಮ್ಗೆ ಏನು ಬೇಕೋ ಅದನ್ನು ಅಲ್ಲೇ ಆರ್ಡ್ರ್ ಮಾಡಿಕೊಟ್ರೆ ಅಲ್ಲೇ ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾರೆ. ಚೆನ್ನಾಗಿತ್ತು. ನಾವು ಸಮೋಸ ಅದು ಇದು ಸ್ವಲ್ಪ ನಮ್ಮ ಮಕ್ಕಳೆಲ್ಲ ಐಸ್ ಕ್ರೀಮ್ ತೊಗೊಂಡ್ರು. ಚೆನ್ನಾಗಿತ್ತು ಒಂಥರ. ತಿನ್ಕೊಂಡು ಆಚೆಗೆ ಬಂದ್ವಿ. ಇದಾದಮೇಲೆ ನಮಗೆ ಟೈಮಿಂಗ್ಸ್ ಕೊಟ್ಟಿರ್ತಾರೆ. ಐಸ್ಲ್ಯಾಂಡ್ಗೆ ಟೈಮಿಂಗ್ಸ್ ಕೊಟ್ಟಿದ್ದರು, 3:30ಗೆ ಬರಬೇಕು ಅಂತ ಅಂದ್ಬಿಟ್ಟು. ಅಲ್ಲಿಂದ ಒಂದು ಸ್ವಲ್ಪ ದೂರ ಅಷ್ಟೇ, ವಾಕಬಲ್ ಡಿಸ್ಟೆನ್ಸು. ಅಲ್ಲಿಗೆ ಹೋದ್ವಿ. ಇದು ಮುಗಿಸ್ಕೊಂಡು ಪ್ಯಾಕೇಜ್ ತೊಗೊಂಡಿದ್ವಲ್ಲ ನಾವು ಟಿಕೆಟು, ಹಾಗಾಗಿ ಒಂದು ಅರ್ಧ ಗಂಟೆ ಟೈಮ್ ಇತ್ತು ನಮಗೆ. ಇದು ಮುಗಿಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ ಐಸ್ಲ್ಯಾಂಡ್ಗೆ. ನೋಡಿದೆ ಸ್ಪ್ರಿಂಗ್ ಪೊಟ್ಯಾಟೊ, ಅದು ಫ್ರೈದು ಪೊಟ್ಯಾಟೊ, ಅದು ಸಮೋಸ, ಐಸ್ ಕ್ರೀಮು ಎಲ್ಲ ತಿನ್ಕೊಂಡು ಆಚೆಗೆ ಬರ್ತಾಯಿದ್ದೀವಿ ಇವಾಗ. Thank you.